ಕಾಂಪಿಟೇಟರ್.
ಹನುಮಂತ ಹನುಮಂತು.
ಎಲ್ಲರ ಒಳಗೂ ಒಂದು ಭಯ ಹುಟ್ಟಿಸಬಲ್ಲ.
ಧನ್ರಾಜ್ ಆಯ್ತು, ಹನುಮಂತ್ ಆಯ್ತು, ಅವ್ರು ಒಂದ್ ಕಾರ್ನರ್ ಆಗೇ ಇರ್ತಿದ್ರು. ಸೈಲೆಂಟ್ ಆಗಿ ಇದ್ಕೊಂಡೆ ಫಿನಾಲೆವರೆಗೂ ಬಂದಿದ್ದಾರೆ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ಈಗ ಗೊತ್ತಾಯ್ತು.
ಬಡವರ ಮನೆ ಮಕ್ಕಳು ಅಥವಾ ಬೇರೆ ಹಳ್ಳಿಯಿಂದ ಬಂದಿರೋರು, ಈ ತರದೊಂದು ಸಿಂಪತಿ ಇರೋರೇ ಫಿನಾಲೆವರೆಗೂ ಹೋಗ್ತಾರೆ.
ನನ್ನ ಮೇಲೆ ಆಣೆ ಇಟ್ಟಳು.
ನಾವ್ ಎಷ್ಟೇ ಓದಿ ದಬಾಕಿದ್ರು ಕೆಲಸ ಸಿಗುವಾಗ ಫಸ್ಟ್ ಅವ್ರನ್ನ ಕನ್ಸಿಡರ್ ಮಾಡ್ತಾರೆ, ನಮ್ಮನ್ನ ಕಡೆಗಣಿಸ್ತಾರೆ. ಹಾಗೆ ಈ ರಿಯಾಲಿಟಿ ಶೋಗಳಲ್ಲೂ ಹಂಗೆ ಆಗ್ತದೆ. ಸಿಂಪತಿನೇ ವರ್ಕ್ ಆಗ್ತಿದೆ.
ಚಾನ್ಸೇ ಇಲ್ಲ, ನೋ ವೇ.
ರಿಯಲಿ ಲಕ್ಕಿ ಅಂತ ಹೇಳ್ಬೋದು, ಫಿನಾಲೆವರೆಗೂ ಬಂದಿದ್ದಾರೆ.
3 days later.
ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಸ್ನೇಹಿತರೆ, ಮತ್ತೊಂದು ಇಂಟ್ರೆಸ್ಟಿಂಗ್ ಬೆಂಕಿಯಂತಹ ವಿಡಿಯೋಗೆ ಸ್ವಾಗತ. ಇವಾಗೇನು ಗುರು, ಬಿಗ್ ಬಾಸ್ ಮುಗೀತು, ಬೆಂಕಿ ಗಿಂಕಿ ಅಂತ ಇದೆಯಾ ಅಂತೀರಾ? ಹೌದು, ಅಂತಹದೇ ಸುದ್ದಿಯನ್ನು ಹೊತ್ತು ಬಂದಿದ್ದೇನೆ. ಈಗ ಇಂಡಸ್ಟ್ರಿನಲ್ಲಿ ಎಷ್ಟು ಬೆಳೆದ ಮೇಲೆ ಊರು ತುಂಬ ಅವರಿಗೆ ಹೆಂಗೆ ದುಶ್ಮನಿಗಳೇ ಹುಟ್ಕೊಂಡ್ರೋ ಹಾಗೆ ಬಿಗ್ ಬಾಸ್ನಲ್ಲೂ ಕೂಡ ಹನುಮಂತು ಬಡವರ ಮಗ ಬೆಳೆದ ಮೇಲೆ ಊರು ತುಂಬ ಅವನಿಗೂ ಕೂಡ ದುಶ್ಮನಿಗಳು ಹುಟ್ಕೊಂಡಿದ್ದಾರೆ. ಆ ಕುರಿತಾದ ಇಂಟ್ರೆಸ್ಟಿಂಗ್ ಸ್ಟೋರಿಯನ್ನು ತೋರಿಸ್ತಾ ಹೋಗ್ತೀವಿ. ಅದಕ್ಕೂ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ಈಗ ಊರು ತುಂಬ ಉರ್ಕೊಂಡಿರೋರ ಸ್ಟೋರಿ ನೋಡೋಣ ಬನ್ನಿ.
ಧನ್ರಾಜ್ ಆಯ್ತು, ಹನುಮಂತ್ ಆಯ್ತು, ಅವ್ರು ಒಂದ್ ಕಾರ್ನರ್ ಆಗೇ ಇರ್ತಿದ್ರು. ಸೈಲೆಂಟ್ ಆಗಿ ಇದ್ಕೊಂಡೆ ಫಿನಾಲೆವರೆಗೂ ಬಂದಿದ್ದಾರೆ.
ಬಡವರ ಮನೆ ಮಕ್ಕಳು ಬೆಳಿಬಾರ್ದ, ಅದ್ಯಾಕೆ ಹಿಂಗೆ ಹುರ್ಕೊಂಡು ಸಾಯ್ತಾವೋ ಗೊತ್ತಿಲ್ಲ ಗುರು. ಮಾತು ಹಾಡಿದ್ರೆ ಹೋಯ್ತು, ಮುತ್ತು ಹೊಡೆದ್ರೆ ಹೋಯ್ತು ಅನ್ನೋ ಗಾದೆ ಹಂಗೆ ಹನುಮಂತು ಬಿಗ್ ಬಾಸ್ ಸೀಸನ್ 11ರ ವಿನ್ನರ್ ಆಗಿದ್ದು ಆಯ್ತು. ಆದರೆ ಇದೇ ಹನುಮಂತು ವಿರುದ್ಧ ಒಂದು ವಾರದ ಹಿಂದೆ ಹಂಸ ಆಡಿದ ಮಾತುಗಳು ಇನ್ನೂ ಹಂಗೆ ಹೊಗೆ ಹಾಡ್ತಾ ಇದೆ. ಬಿಗ್ ಬಾಸ್ ಹಂಸ ಅವರು ಆಡಿದ ಆ ಒಂದು ಮಾತಿನಿಂದ ಇದೀಗ ಅವರೇ ಪೇಚಾಟಕ್ಕೆ ಸಿಲುಕಿದ್ದಾರೆ. ಬಿಗ್ ಬಾಸ್ ಹನುಮಂತನ ಬಗ್ಗೆ ಆಡಬಾರದ ಮಾತುಗಳನ್ನಾಡಿ ಇದೀಗ ಟೀಕೆಗೆ ಗುರಿಯಾಗಿ ಕ್ಷಮೆಯನ್ನು ಕೇಳಿದ್ದಾರೆ.
ಬಡವರ ಮನೆ ಮಕ್ಕಳು ಅಥವಾ ಬೇರೆ ಹಳ್ಳಿಯಿಂದ ಬಂದಿರೋರು, ಈ ತರದೊಂದು ಸಿಂಪತಿ ಇರೋರೇ ಫಿನಾಲೆವರೆಗೂ ಹೋಗ್ತಾರೆ.
ಇಷ್ಟಕ್ಕೂ ಬಿಗ್ ಬಾಸ್ ಹಂಸ ಅವರು ಹನುಮಂತು ಬಳಿ ಕ್ಷಮೆ ಕೇಳುವಂತಹ ಮಾತುಗಳನ್ನು ಏನು ಹಾಡಿದ್ರು ಅಂತ ನೋಡಿದರೆ, ಕಳೆದ ವಾರ ಖಾಸಗಿ ವಾಹಿನಿಯೊಂದರಲ್ಲಿ ಸಂದರ್ಶನ ನೀಡುವಾಗ ಹಂಸ ಅವರು ಹನುಮಂತು ಬಗ್ಗೆ ಹಗುರವಾಗಿ ಮಾತನಾಡಿದರು. ಅವರ ಮಾತುಗಳು ಸೋಷಿಯಲ್ ಮೀಡಿಯಾಗಳಲ್ಲಿ ಟೀಕೆಗೆ ಗುರಿಯಾಯಿತು. ಅದರಲ್ಲೂ ಹನುಮಂತನ ಫ್ಯಾನ್ಸ್ಗಳು ಹಂಸ ಅವರ ಮಾತಿಗೆ ಕಿಡಿಕಾರಿ ಕಮೆಂಟ್ ಹಾಕಿದ್ರು. ಇಷ್ಟಕ್ಕೂ ಹಂಸ ಆಡಬಾರದ ಮಾತುಗಳನ್ನು ಏನಾಡಿದ್ರು ಅಂತ ನೋಡಿದ್ರೆ, ಸಿಂಪತಿ ಇರೋರೇ ಫಿನಾಲೆವರೆಗೂ ಹೋಗ್ತಾರೆ ಅಂತ ಹೇಳುವುದರ ಜೊತೆಗೆ ಹನುಮಂತನನ್ನ ಹೀಯಾಳಿಸಿದ್ರು. ಅಷ್ಟೇ ಅಲ್ಲದೆ ಜಾತಿ ಬಗ್ಗೆ ಕೂಡ ಮಾತನಾಡಿಬಿಟ್ರು. ಜನರಲ್ ಕ್ಯಾಟಗರಿ ಅವರು ಫುಲ್ ಫೀಸ್ ಕಟ್ಟಬೇಕು, ಬೇರೆ ಕ್ಯಾಟಗರಿಯವರು ಕಡಿಮೆ ಫೀಸ್ ಕಟ್ತಾರೆ. ನಾವು ಎಷ್ಟೇ ಓದಿ ದಬ್ಬಾಕಿದ್ರೂ ಕೆಲಸ ಸಿಗುವಾಗ ಫಸ್ಟ್ ಪ್ರಿಫರೆನ್ಸ್ ಅವರಿಗೆ ಕೊಡ್ತಾರೆ ಅಂತ ಹೇಳುವುದರ ಜೊತೆಗೆ ಜಾತಿ ಬಗ್ಗೆ ಕೂಡ ಹಂಸ ಅವರು ತಮ್ಮ ನಾಲಿಗೆಯನ್ನು ಹರಿಬಿಟ್ರು. ಇದೀಗ ಅದೇ ಎಲ್ಲರ ಟೀಕೆಗೆ ಗುರಿಯಾಗಿದೆ.
ಸ್ಕೂಲ್ ಕಾಲೇಜಲ್ಲಿ ಒಂದಿದೆ, ಜನರಲ್ ಕ್ಯಾಟಗರಿಯವ್ರಿಗೆ ಎಲ್ಲ ಫುಲ್ ಫೀಸ್ ಕಟ್ಟಬೇಕು, ಬೇರೆ ಕ್ಯಾಟಗರಿಯವ್ರಿಗೆ ಕಡಿಮೆ ಫೀಸ್ ಕಟ್ಟಬೇಕು ಅಂತ. ನಾವು ಎಷ್ಟೇ ಓದಿ ದಬಾಕಿದ್ರು ಕೆಲಸ ಸಿಗುವಾಗ ಫಸ್ಟ್ ಅವ್ರನ್ನ ಕನ್ಸಿಡರ್ ಮಾಡ್ತಾರೆ, ನಮ್ಮನ್ನ ಕಡೆಗಣಿಸ್ತಾರೆ. ಹಾಗೆ ಈ ರಿಯಾಲಿಟಿ ಶೋಗಳಲ್ಲೂ ಹಾಗೆ ಆಗ್ತದೆ, ಸಿಂಪತಿನೇ ವರ್ಕ್ ಆಗ್ತಿದೆ.
ಕೇಳಿದ್ರಲ್ಲ ರಾಕಿ ಬಾಯ್ನಂತಹ ಹನುಮಂತನ ಬಗ್ಗೆ ಹಂಸ ಅವರು ಹಾಡಿದ ಮಾತುಗಳನ್ನ. ಸ್ನೇಹಿತರೆ, ನಿಮಗೇನನ್ಸುತ್ತೆ ಹಂಸ ಅವರ ಮಾತುಗಳನ್ನ ಕೇಳಿದ್ರೆ? ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಧನ್ಯವಾದಗಳು.
ದೊಡ್ಡ ಮನ್ಸು ಮಾಡಿ ಕ್ಷಮಿಸಿ, ಈ ವಿಷಯನ ಇಲ್ಲಿಗೆ ಬಿಟ್ಬಿಡಿ ಅಂತ ಕೇಳ್ಕೊತಾ ಇದ್ದೀನಿ.
ನಾನು ಎಂಬುದು ಮಣ್ಣು, ಮರೆತು ಹೋಗಬೇಡ.
TV12 Kannada, ಇದು ಕನ್ನಡಿಗರ ಧ್ವನಿ.